ಅಗಡಿ ಪರಿವಾರದ ಮಹಡಿ ಮೇಲೆ ಪತಂಗ ಹಾರಿಸಿ ಸಂಕ್ರಾಂತಿ ಆಚರಿಸಿದ MLC ಡಾ ಚಂದ್ರಶೇಖರ್ ಪಾಟೀಲ್. ಹುಮ್ನಾಬಾದ್ ಪಟ್ಟಣದ ಅಗ್ಡಿರವರ ಮನೆ ಮೇಲೆ ಗೆಳೆಯರ ಬಳಗದಿಂದ ಪತಂಗ ಹಾರಿಸುವ ಕಾರ್ಯಕ್ರಮ ನಡೆಯಿತು. ಪ್ರತಿ ವರ್ಷ ಎಲ್ಲ ಸ್ನೇಹಿತರು ಒಂದೆಡೆ ಸೇರಿ ಪತಂಗ ಹಾರಿಸಿ ಹಬ್ಬವನ್ನು ಸಂಭ್ರಮಿಸುತ್ತಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎಲ್ಲ ಗೆಳೆಯರು ಸೇರಿ ಪತಂಗ ಹಾರಿಸಿದರು. ಈ ಅದ್ಭುತವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಸ್ನೇಹಿತರೊಡನೆ ಸಮಯ ಕಳೆದು ತಾಲೂಕಿನ ತಳ್ಮಡ್ಗಿ ಘಟನೆ ಕುರಿತು ಕಳವಳ ವ್ಯಕ್ತಪಡಿಸಿದರು. ತನ್ನ ಮಗಳನ್ನು ಕರೆತರಲು ಹೋಗುತ್ತಿದ್ದ ಬಂಬಳಗಿ ಗ್ರಾಮದ ಸಂಜೀವ್ ಕುಮಾರ್ ಕುತ್ತಿಗೆಗೆ ಮಾಂಜಾ ದಾರ ತಗುಲಿ ಸಾವನ್ನಪ್ಪಿದರು. ಭಗವಂತ ಅವರ ಕುಟುಂಬಸ್ಥರಿಗೆ ದುಃಖ ಭರಿಸುವ ಶಕ್ತಿ ನೀಡಲಿ ಎಂದರು. ಯುವಕರು ಜಾಗೃತರಾಗಿ ಸಾದಾ ದಾರ ಬಳಸಿ ಪತಂಗ ಹಾರಿಸಬೇಕು, ಜನಜಾನುವಾರುಗಳಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳಲು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಓಂ ಪ್ರಕಾಶ್ ಅಗಡಿ, ಮಹೇಶ್ ಅಗಡಿ, ಜಗದೀಶ್ ಅಗಡಿ, ರಾಜು ಅಗಡಿ, ಹರೀಶ್ ಅಗಡಿ ಮುಂತಾದವರು ಅಗಡಿ ಕುಟುಂಬಸ್ಥರು ಉಪಸ್ಥಿತರಿದ್ದರು. ಇದು ಹವಾ ಕನ್ನಡ ನ್ಯೂಸ್, ಪ್ರಜೆಗಳ ಪ್ರಭುತ್ವಕ್ಕಾಗಿ.
ಬ್ಯಾಡ್ ಅಂದಿ ದಾರ ಯೂಸ್ ಮಾಡಲ್ಲ. ಚಿಂದ ಇಲ್ಲಿ ಒಂದು ಎಲ್ಲ ಹುಮ್ನಾಬಾದ್ ಇಲ್ಲಿನ ನಮ್ಮ ಗೆಳೆಯರ ಬಳಗದಿಂದ ಮತ್ತಿದು ಇದು ಅಗಡಿ ಗಲ್ಲಿ ಅಗಡಿ ಫ್ಯಾಮಿಲಿಯವರು ಕೂಡಿ ಸುಮಾರು ವರ್ಷದಿಂದ ಈ ಹಬ್ಬ ಆಚರಣೆ ಮಾಡ್ತಾರೆ. ಅದಕ್ಕೂ ನಮಗೂ ಇನ್ವೈಟ್ ಮಾಡಿದ್ದಾರೆ. ನಮ್ಗಾಲಿ, ಮಾಜಿ ಸಚಿವರಿಗಾಗಲಿ, ಭೀಮರಾವ್ ಪಾಟೀಲ್ಗಾಗಲಿ ಮತ್ತು ಎಲ್ಲ ಹುಮ್ನಾಬಾದ್ ಮುಖಂಡರಿಗೆ ಕರೆಸಿ ಇಲ್ಲೇ ಒಂದು ಕಾಂಪಿಟೇಷನ್ ಮಾಡಿ ಸಲುವಾಗಿ ನಾವೆಲ್ಲ ಬಂದಿದ್ದೀವಿ. बबुलगी वाले उन्होंने उनका बच्ची आदर्श स्कूल में पढ़ती है। वो बच्ची को बुलाने के लिए उनका पप्पा ने साइकिल मोटर लेके हुमनाबाद आ रहे थे। वो अचानक वो जो पतंग, जो हमारे नायलॉन बच्चे, जो हमारे युवा मुखंड जो बच्चे पतंग खेल रहे थे, वो पतंग उनका गले को जाके वो गिरने से वो मांझा बहुत ये था, वो उससे नायलॉन धागा रहने से वो उनका पूरा गला ही काट गया।